ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಮ್ಮ CS ASTRO ವೀಕ್ಷಿಸುವ ಆತ್ಮೀಯ ವೀಕ್ಷಕರಿಗೆ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಎಲ್ಲರಿಗೂ ಶೇರನ್ನು ಮಾಡಿ. March ತಿಂಗಳಲ್ಲಿ ಮೇಷರಾಶಿಯವರಿಗೆ ಆಗುವ ಫಲಾಫಲ ಬಗ್ಗೆ ಇವತ್ತು ವಿಚಾರವನ್ನು ಮಾಡೋಣ. ಮೇಷರಾಶಿಯವರಿಗೆ ಈ ತಿಂಗಳಲ್ಲಿ ವಿಶೇಷವಾಗಿ ಗಣ್ಯ ವ್ಯಕ್ತಿಗಳಿಂದ ಸಹಕಾರ ಹಾಗೂ ಗೌರವಗಳನ್ನು ಪಡೆಯುವಂತಹ ಮಾಸವಾಗಿದೆ. ಒಳ್ಳೊಳ್ಳೆ ವ್ಯಕ್ತಿಗಳು ನಿಮ್ಮನ್ನು ಸಂಪರ್ಕ ಮಾಡ್ತಾರೆ ಮತ್ತು ಅವರಿಗಿಂದ ಅನುಕೂಲತೆಗಳು ಬಹಳ ಚೆನ್ನಾಗಿರುತ್ತೆ ನಿಮಗೆ. ಮತ್ತು ಸಮಾಜದಲ್ಲಿ ವಿಶೇಷವಾದ ಗೌರವವನ್ನು ಸಂಪಾದನೆ ಮಾಡುವಂತಹ ಯೋಗ ಚೆನ್ನಾಗಿದೆ March ಒಳಗೆ. ಈ ಮಾಸದಲ್ಲಿ ವಿಶೇಷವಾದ ಬುದ್ಧಿಯನ್ನು ಉಪಯೋಗಿಸಿ ಕೆಲವು ಕೆಲಸಗಳನ್ನು ಮಾಡ್ತೀರಿ ನೀವು, ಅದು ಬಹಳ ಸಕ್ಸಸ್ಫುಲ್ ಆಗ್ತದೆ, ಯಾವುದೇ ಕಾರಣಕ್ಕೂ ತೊಂದರೆ ಬರೋದಿಲ್ಲ. ಮತ್ತು ಕೆಲವು ಪರ್ಸ್ನಲ್ ವಿಚಾರಗಳು, ಬೇರೆ ಬೇರೆ ವ್ಯಕ್ತಿಗಳ ಪರ್ಸ್ನಲ್ ವಿಚಾರಗಳೆಲ್ಲ ತಿಳಿತದೆ. ಸೊ ನೋಡಿಕೊಂಡು ವಿಚಾರವನ್ನು ಮಾಡಿ, ಜಾಸ್ತಿ ಹಚ್ಕೊಳ್ಳೋಕೆ ಹೋಗಬೇಡಿ ವಿಷಯ. ಮತ್ತು ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತೆ ಮಾಡ್ತಾಯಿದ್ದೀರಿ, ಅದು ಅನುಕೂಲ ಆಗತ್ತೆ. ಈಗ ಸದ್ಯಕ್ಕೆ ನಿಧಾನ ಆದರೂ ಮುಂದೆ ಅನುಕೂಲ ಆಗುವಂತಹ ಟೈಮ್ ಚೆನ್ನಾಗಿದೆ. ಮತ್ತು ಈ ತಿಂಗಳಲ್ಲಿ ಏನೇ ಕೆಲಸ ಮಾಡೋಕ್ಕೋದ್ರೂ ಒಂದು ಹಠವನ್ನು ಹಿಡಿತೀರ, ಆ ಹಠ ಹಿಡಿದು ಸಾಧನೆ ಮಾಡುವಂಥ ಯೋಗ ಚೆನ್ನಾಗಿದೆ. ಗಮನ ಕೊಟ್ಟು ಮಾಡ್ತೀನಿ ಕೆಲಸ ಕಾರ್ಯ ಅಂದರೆ ಅದು ಯಾವ ಗ್ಯಾರಂಟಿಯಾಗಿ ನಿಮಗೆ ಸಕ್ಸಸ್ಫುಲ್ ಆಗೇ ಆಗ್ತದೆ. ಮತ್ತು ಹಿಂದೆ ಮುಂದೆ ನೋಡಿ ಸ್ವಲ್ಪ ಕೆಲವು ವಿಚಾರವನ್ನು ಹಿಂಗನಂಗೆ ಮಾತಾಡೋಕೆ ಹೋಗ್ತಾಯಿದ್ದೀರಿ, ಸ್ವಲ್ಪ ಅದು ಮಾತಾಡಬೇಡಿ. March ತಿಂಗಳಲ್ಲಿ ಮಾತಿನ ಮೇಲೆ ಬಹಳ ನಿಗಾ ಇಟ್ಟು ಮಾತಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ರೆಫ್ಯೂಸ್ ಮಾಡೋಕ್ಕೆ ಮಾತ್ರ ಹೋಗಬೇಡಿ. ಮತ್ತು ಕೆಲವರಿಗೆ ಹಿಂದೆ ಉಪಕಾರವನ್ನು ಮಾಡಿರ್ತೀರಿ, ಆ ಉಪಕಾರ ಮಾಡಿದವರೆಲ್ಲ ಸ್ವಲ್ಪ ತೊಂದರೆ ಕೊಡ್ತಾರೆ March ಒಳಗೆ, ಸ್ವಲ್ಪ ಅವರಿಂದ ಎಚ್ಚರವಾಗಿರಿ, ಗಮನ ಕೊಡಿ ಅದಕ್ಕೆ. ಮತ್ತು ಕೆಲವು ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಮಾನನಷ್ಟಗಳಾಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ ವ್ಯಕ್ತಿಗಳಲ್ಲಿ, ಭಾಳ ಹುಷಾರಾಗಿರಿ. ಸೊ ಯಾರ ಹತ್ರ ಎಷ್ಟೆಷ್ಟು ಬೇಕೋ ಅಷ್ಟೇ ಮಾತಾಡಬೇಕು, ಯಾಕೆಂದರೆ ತಿಂಗಳಲ್ಲಿ ಮಾತೇ ಬಹಳ ಮುಖ್ಯ ನಿಮ್ಮ ಜೀವನದಲ್ಲಿ. ಸ್ವಲ್ಪ ತಾಳ್ಮೆ ಚೆನ್ನಾಗಿರಬೇಕು, ತಾಳ್ಮೆಯಿಂದ ಕಾಲ ಕಳೀರಿ March ತಿಂಗಳು. ಯಾಕೆಂದರೆ ನೀವು ಅಂದ್ಕೊಂಡ ಕೆಲಸಗಳೆಲ್ಲ ಕೈಗೂಡುವಂತಹ ಕಾಲ ಭಾಳ ಚೆನ್ನಾಗಿದೆ. ತಾಳ್ಮೆ ಅತ್ಯಗತ್ಯವಾಗಿರಬೇಕು. ಕುಟುಂಬದಲ್ಲಿ ಏನಪ್ಪ ಅಂದರೆ ಸಣ್ಣ ಪುಟ್ಟ ಏನೋ ಸಣ್ಣ ಪ್ರಾಬ್ಲಮ್ ಬರ್ತದೆ, ಸ್ವಲ್ಪ ನೆಮ್ಮದಿ ಕಡಿಮೆ. ಸೊ ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಮತ್ತು ಏನು ಸಾಲಗಿಲ ಇತ್ತು ಅವೆಲ್ಲ ಪರಿಹಾರ ಆಗ್ತದೆ. ಮತ್ತು ಏನು ರೋಗ ರುಜಿನಗಳಿತ್ತು ಸ್ವಲ್ಪ ಅದೆಲ್ಲ ಪರಿಹಾರ ಆಗುವಂತಹ ಕಾಲ ಭಾಳ ಚೆನ್ನಾಗಿದೆ ನಿಮಗೆ ಈ ತಿಂಗಳಲ್ಲಿ. ಮತ್ತು ವ್ಯವಹಾರಗಳನ್ನು ಚೆನ್ನಾಗಿ ಮಾಡ್ತಾ ಇರ್ತೀರಿ, ಸ್ವಲ್ಪ ಸಿಕ್ಕುಗಳಾಗೋ ಚಾನ್ಸಸ್ ಇರುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರು, ವ್ಯಾಪಾರ ಮಾಡುವಂತಹವರು ಬಹಳ ಹುಷಾರಾಗಿರಬೇಕು. ಯಾಕಂದರೆ ಸ್ವಲ್ಪ ಸಿಕ್ಕುಗಳಾಗಿ ಅದರಿಂದ ತೊಂದರೆಗಳು ಸಂಭವ ಆಗುವ ಚಾನ್ಸಸ್ ಜಾಸ್ತಿ ಇರುತ್ತೆ. ದುಡ್ಡು ಕಾಸು ಸ್ವಲ್ಪ ಸ್ವಲ್ಪ ನೀರಿನಂತೆ ಖರ್ಚಾಗ್ಬಿಡ್ತೀವಿ. ಇವಾಗ ನೀವು ಅಂದ್ಕೊಂಡಿರಲ್ಲ ಹೀಗೆ ಖರ್ಚು ಬರುತ್ತೆ ಆ ಖರ್ಚು ಬರುತ್ತೆ ಅನ್ನೋಂಗಿಲ್ಲ. ಸೊ ಯಾವ್ಯಾವುದೋ ಖರ್ಚು ಉಟ್ಬಿಡುತ್ತೆ. ಸೊ ದುಡ್ಡು ಕಾಸು ಖರ್ಚು ಭಾಳ ಜಾಸ್ತಿ ಇರುತ್ತೆ, ಹುಷಾರಾಗಿರಬೇಕು. ವಿದ್ಯಾರ್ಥಿಗಳು ಇಂಪ್ರೂವ್ಮೆಂಟ್ ಚೆನ್ನಾಗಿದೆ, ಮುಂದುವರಿಬೋದು, ಏನು ತೊಂದರೆ ಬರೋದಿಲ್ಲ ಅವ್ರಿಗೆ. ಮತ್ತು ಆರೋಗ್ಯದಲ್ಲಿ ಏನಾಗ್ತಾಯಿದೆ ನಿಮಗೆ ಅಂದರೆ ಸ್ವಲ್ಪ ಉಷ್ಣ ಸಂಬಂಧವಾದ ಒಂದು ರೋಗಗಳು ಕಾಣೋ ಚಾನ್ಸಸ್ ಇರ್ತದೆ. ಸ್ವಲ್ಪ ಹೀಟ್ ಜಾಸ್ತಿ ಆಗ್ತದೆ ಬಾಡಿ ಒಳಗೆ, ಸ್ವಲ್ಪ ಅದನ್ನು ನೋಡಿಕೊಂಡು ವಾಸಿ ಮಾಡ್ಕೋಬೇಕಾಗ್ತದೆ. ಮತ್ತು ಸರ್ಕಾರ ಕೆಲಸಗಳನ್ನು ಮಾಡೋಂಥವ್ರು, ಸರ್ಕಾರ ಕೆಲಸಗಳಲ್ಲಿ ಸಹಾಯ ಮಾಡುವಂಥವರು, ಸರ್ಕಾರಿ ಉದ್ಯೋಗ ಮಾಡುವಂಥವ್ರಿಗೆ ಒಳ್ಳೆಯ ಲಾಭ ಚೆನ್ನಾಗಿದೆ. ಅವರು ಭಾಳ ಅನುಕೂಲ ಆಗತ್ತೆ ಅವರಿಗೆ. ಒಂದು ವಿಶೇಷ ವ್ಯಾಪಾರ ವ್ಯವಹಾರಗಳಿಗೂ ಅಧಿಕವಾದ ಲಾಭಗಳು, ಬಿಸ್ನೆಸ್ ಮಾಡುವಂಥ ವ್ಯಕ್ತಿಗಳಿಗೆ ಒಳ್ಳೆಯ ಲಾಭಗಳು ಭಾಳ ಚೆನ್ನಾಗಿದೆ. ಮತ್ತು ಭೂ ವ್ಯಾಪಾರ ಮಾಡುವಂಥವ್ರು, ರಿಯಲ್ ಎಸ್ಟೇಟ್ ಮಾಡುವಂಥವ್ರಿಗೆ, ಸ್ಟೋನ್ ವ್ಯಾಪಾರ ಮಾಡುವಂಥವ್ರಿಗೆ, ಕಲ್ಲು ವ್ಯಾಪಾರ ಮಾಡುವಂಥವ್ರಿಗೆ ಎಲ್ಲರಿಗೂ ಒಂದು ಅಧಿಕವಾದ ಲಾಭಗಳು ಸಿಗುವಂಥ ಚಾನ್ಸಸ್ ಚೆನ್ನಾಗಿದೆ. March ತಿಂಗಳಲ್ಲಿ ಪ್ರಯತ್ನ ಮಾಡಿ, ಭಾಳ ಅನುಕೂಲ ಆಗ್ತದೆ. ಮತ್ತು ಕೆಲವು ಹಿತಶತ್ರುಗಳ ಕಾಟ ಇರ್ತದೆ, ಅದನ್ನು ನೋಡಿಕೊಂಡು ಕೆಲಸ ಕಾರ್ಯ ಮಾಡಿರಿ. ಅತಿಯಾಗಿ ಯಾರು ನಂಬಿಕೊಂಡು ಹೋಗಬೇಡಿ, ಇದರಿಂದ ಭಾಳ ತೊಂದರೆಗಳಾಗುವ ಚಾನ್ಸಸ್ ಜಾಸ್ತಿ ಇರ್ತದೆ. ಭಾಳ ಕೇರ್ಫುಲ್ಲಾಗಿರಬೇಕಾಗ್ತದೆ. ಮತ್ತು ನಿಮಗೆ ಈ ತಿಂಗಳಲ್ಲಿ ವಿಶೇಷವಾಗಿ ಏನಪ್ಪ ಅಂತ ಸ್ವಲ್ಪ ಕೇತು ಶಾಂತಿಯನ್ನು ಮಾಡುವಂತಹದ್ದು ಅಥವಾ ಕೇತು ಅಷ್ಟೋತ್ತರವನ್ನು ಓದೋದ್ರಿಂದ ಋಣಾತ್ಮಕವಾದ ಚಿಂತನೆಗಳೆಲ್ಲ ದೂರ ಆಗ್ತದೆ. ಕೇತು ಅಷ್ಟೋತ್ತರವನ್ನು ಪಾರಾಯಣ ಮಾಡಿದ್ರೆ ಆರೋಗ್ಯ ಇಂಪ್ರೂವ್ಮೆಂಟ್ ಆಗ್ತದೆ. ವ್ಯಾಪಾರ, ಕೆಲಸ ಕಾರ್ಯ, ವ್ಯವಹಾರ, ಕೀರ್ತಿಗಳು ಇವೆಲ್ಲ ಲಭಿಸುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ಹಾಗಾಗಿ ನೀವು ಈ March ತಿಂಗಳಲ್ಲಿ ವಿಶೇಷವಾಗಿ ಕೇತು ಆರಾಧನೆಯನ್ನು ಮಾಡಿ, ಬಹಳ ಚೆನ್ನಾಗಿ ಸಿಗುತ್ತೆ. ನಮಸ್ಕಾರಗಳು.